Hello guys, welcome back to Sannidhi zone YouTube channel. ಇವತ್ತು ಟೂ ತರ್ಟಿಗೆ ಎದ್ದಿದ್ದೀವಿ ನಾನು. ಈಗ ಟೈಮ್ ನೋಡಿ ಎಷ್ಟಾಗಿದೆ ಅಂತ, ತ್ರೀ ತರ್ಟಿ ಆಗಿದೆ. ನೋಡಿ ಎಷ್ಟು ಕತ್ಲಿದೆ ಅಂತ. ನಾವು ಯಾವಾಗಲೂ ಸಿಕ್ಸ್ ತರ್ಟಿಗೆ ಎದ್ದೇಳಬೇಕು, ಆದರೆ ಇವತ್ತು ಯಾಕೆ ಆಮೇಲೆ ಹೇಳ್ತೀವಿ. ನೋಡಿ, ನಮ್ಮ ಪಪ್ಪ ರೆಡಿ ಆಗ್ತಾ ಇದ್ದಾರೆ. ತಮ್ಮ ಆಲ್ರೆಡಿ ಚಳಿಗೆ ಎದ್ದು ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಲಗೇಜ್ ಎಲ್ಲ ಆಲ್ರೆಡಿ ಪ್ಯಾಕ್ ಆಗಿದೆ. ನೋಡಿ, ನಮ್ಮಮ್ಮ ರೆಡಿ ಆಗ್ತಾ ಇದ್ದಾರೆ. ನೋಡಿ ಗಾಯ್ಸ್, ಇವರು ನಾಗಮಂಡಳಿ ರೆಡಿ ಆಗ್ತಾ ಇದ್ದಾರೆ. ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಕಾಫಿ ಮಾಡ್ತಾ ಇದ್ದಾರೆ ಬೆಳಗ್ಗೆ. ಫ್ರೆಂಡ್ಸ್, ನಾವೀಗ ಸಕಲೇಶ್ಪುರದಲ್ಲಿದ್ದೀವಿ. ಇವಾಗ ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಎಷ್ಟು ಫಾಗ್ ಇತ್ತು ಗೊತ್ತಾ?
ನಾವೀಗ ಹೋಟೆಲ್ಲಿಗೆ ಬಂದಿದ್ದೀವಿ. ಇವನು ಕುಶಾಲ್, ಇವನಿಗೆ ಮುಡಿ ಕೊಡ್ಸ್ಲಿಕ್ಕೋಸ್ಕರ ನಾವು ಧರ್ಮಸ್ಥಳಕ್ಕೆ ಬಂದಿದ್ದು. ಈಗ ಹೋಟೆಲಲ್ಲಿ ಇದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ಹೋಟ್ಲಲ್ಲಿ ನಮ್ಗೆ ಏನೇನು ಬೇಕೋ ನಾವು ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡೆದ್ವಿ. ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತಿದ್ರು. ಅನಂತರ ನಮ್ಗೆ ಏನೇನು ಬೇಕೋ ತಿಂದ್ವಿ. ತಿಂದಾದ್ಮೇಲೆ ಕುಶಾಲ್ಗೆ ಮುಡಿ ಕೊಡ್ಸೋಕ್ಕೆ ಕರ್ಕೊಂಡು ಹೋದ್ವಿ. ನೋಡಿ, ಇದು ಕುಶಾಲ್ದು ಮುಡಿ ಕೊಡ್ಸಾದ್ಮೇಲೆ ತಗೊಂಡಿರೋ ಫೋಟೋ ಇದು. ಆಮೇಲೆ ಧರ್ಮಸ್ಥಳಕ್ಕೆ ದರ್ಶನಕ್ಕೆ ನಿಂತ್ವಿ.
ಧರ್ಮಸ್ಥಳ ತುಂಬ ರಶ್ ಇತ್ತು. ತ್ರೀ ಫೋರ್ ಡೇಸ್ ರಜೆ ಇದ್ದಿದ್ದರಿಂದ ತುಂಬ ರಶ್ ಇತ್ತು. ಹೇಗೋ ಟೂ ಅವರಲ್ಲಿ ನಮಗೆ ದರ್ಶನ ಕೂಡ ಆಯಿತು. ಧರ್ಮಸ್ಥಳ ಮುಗಿಸಿ ನಾವು ನೆಕ್ಸ್ಟ್ ಹೊರಟಿದ್ದು ಮಂಗಳೂರು ಕಡೆಗೆ. ಮಂಗಳೂರು ಕಡೆಗೆ ಹೋಗುವಾಗ ದಾರಿಲಿ ನಮಗೆ ಜೋಳ ಮತ್ತು ಸೋಡಾ ಕುಡಿಬೇಕು ಅಂತ ಅನ್ನಿಸ್ತು. ಸರಿ ಕುಡಿಯೋಣ ಅಂತ ಹೇಳಿ ಒಂದು ಕಡೆ ನಾವು ಕಾರ್ನ ನಿಲ್ಲಿಸಿದ್ವಿ.
ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಮಂಗಳಾದೇವಿ ದೇವಸ್ಥಾನಕ್ಕೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮುಗಿಸಿದ್ವಿ. ಅನಂತರ ನಾವು ಹೊರಟಿದ್ರು ಕುದ್ರೋಳಿ ಗೋಕರ್ಣೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ.
ಮಂಗಳೂರಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಕೊಲ್ಲೂರಿಗೆ. ನಮ್ಮ ಕುಶಾಲ್ಗೆ ನಾವು ಅಕ್ಷರಾಭ್ಯಾಸ ಮಾಡಿಸಿರಲಿಲ್ಲ, ಅದಕ್ಕೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೋಸ್ಕರ ನಾವು ಕೊಲ್ಲೂರಿಗೆ ಹೋದ್ವಿ. ಕೊಲ್ಲೂರು ಕೂಡ ತುಂಬ ರಶ್ ಇತ್ತು ಅವತ್ತು. ಕೊಲ್ಲೂರಿಂದ ನಾವು ನೆಕ್ಸ್ಟ್ ಮಹಾಗಣಪತಿ ದೇವಸ್ಥಾನ ನೋಡಿಕೊಂಡು ಶೃಂಗೇರಿ ಶಾರದಾ ದೇವಿಗೆ ದೇವಸ್ಥಾನಕ್ಕೆ ಬಂದ್ವಿ. ಶೃಂಗೇರಿ ನಾವು ಭಾನುವಾರ ಸಂಜೆ ಹೋಗಿದ್ರಿಂದ ಫುಲ್ ರಶ್ ಫುಲ್ ಕಡಿಮೆ ಇತ್ತು. ಮತ್ತು ಸಂಜೆ ಆದ್ರಿಂದ ವಾತಾವರಣ ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸಿ ನೆಕ್ಸ್ಟ್ ನಾವು ಹೋಗಿದ್ದು ಹೊರನಾಡಿಗೆ. ಹೊರನಾಡು ಅನ್ನಪೂರ್ಣೇಶ್ವರಿ
ದೇವ್ರ ದರ್ಶನ ಮಾಡಿದ್ವಿ. ಅಲ್ಲೇ ಊಟ ಮಾಡಿ ರಾತ್ರಿ ಅಲ್ಲಿಂದ ಹೊರಟ್ವಿ. ಮನೆಗೆ ಹೋಗುವಷ್ಟರಲ್ಲಿ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು.
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.